ಅಮ್ಮ ಇದ್ರು ಸರ್. ಆ ಒಂದ್ ನಿಮಿಷ ಇರಿ ಕಾವ್ಯ, ಸಿದ್ದು ಫೋಟೋ ತೋರ್ಸು ಒಂದ್ ನಿಮಿಷ. ಸರ್, ನೀವು ಈ ಸಿದ್ದು ಬಗ್ಗೆನೇ ಹೇಳ್ತಿರೋದಲ್ವಾ?
ಹ್ಞೂ, ಇವನೇ ಶುದ್ಧ ಪೊರ್ಕಿ ಇವನು.
Nandagokula Nandagokula.
ಈ ಕಾವ್ಯ ಯಾಕೆ ಲೇಟು? ಬೇಗ ಬಾ, ಒಂದ್ ಇಂಪಾರ್ಟೆಂಟ್ ಕೆಲ್ಸ ಇದೆ ಅಂತ ಹೇಳಿದೆ ತಾನೆ.
ಸಾರಿ ಕಣೆ.
ಕಾವ್ಯ, ಹೇಗಾದ್ರೂ ಸಿದ್ದು ಎಲ್ಲಿದ್ದಾನೆ ಏನು ಅಂತ ಕಣ್ಣಿಡ್ಬೇಕು ಕಣೆ.
ಏನೇ ಆಯ್ತು? ಸಿದ್ದು ಯಾಕೆ ನಿನ್ ಕೈಗೆ ಸಿಗ್ತಾ ಇಲ್ಲ? ಆ ಸಿದ್ದು ಫ್ರೆಂಡ್ ನ ಹಿಡ್ಕೊಂಡು ಆ ಲೆವೆಲ್ ಎಮೋಷನಲ್ ಆಗಿ ಕೂಗಾಡ್ತಿದ್ದ. ನನ್ಗೊ ಏನಾಯ್ತು ಅಂತಾನೆ ಗೊತ್ತಾಗ್ತಿಲ್ಲ ಅಮ್ಮು.
ಸಿದ್ದು ಮೋಸ ಮಾಡ್ಬಿಟ್ಟ ಕಣೆ ನಂಗೆ.
ಏನು?
ಹಾ, ನಮ್ಮನೆಯಿಂದ ಒಡವೆಗಳನ್ನೆಲ್ಲ ಕತ್ಕೊಂಡು ಹೋದ ಕಣೆ ಅವನು.
ಏನೇ ಹೇಳ್ತಾ ಇದ್ಯಾ? ಸಿದ್ದು ಅಂತ ಕೆಲ್ಸ ಮಾಡಿದನ? ಅವನು ತುಂಬಾ ಒಳ್ಳೆ, ತುಂಬಾ ಪ್ರೀತಿಸ್ತಿದ್ದೆ, ತುಂಬಾ ನಂಬಿದ್ದಲ್ಲೇ.
ನಂಬಿದಕ್ಕೆ ಇಂಥ ಬಹುಮಾನ ಕೊಟ್ಟಿರೋದು ಅವ್ನ್ ನಂಗೆ. ಮಾತ್ರ ಅವನ ಸುಮ್ನೆ ಬಿಡಲ್ಲ. ಅವ್ನ್ ಇದ್ರು ಹುಡ್ಕಿ ಆ ಒಡವೆಗಳನ್ನ ವಸೂಲಿ ಮಾಡೇ ಮಾಡ್ತೀನಿ. ಅವನ್ ಫ್ರೆಂಡ್ಸ್ ಅವ್ನ್ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ ಅಂತ ಹೇಳಿದಾರೆ. ಹೇಗಾದ್ರೂ ಮಾಡಿ ಅವ್ನ್ ಎಲ್ಲಿದ್ದಾನೆ ಅಂತ ಕಣ್ಣಿಡಿಲೇಬೇಕು.
ಆ ಆ ಅಮ್ಮು, ನನ್ ಕಸಿನ್ ಬ್ರದರ್ ಒಬ್ರು ಸಿದ್ದು ಜೊತೆ ಕ್ರಿಕೆಟ್ ಆಡಕ್ ಬರ್ತಾ ಇದ್ರು. ಅವ್ರಿಗೇನಾದ್ರೂ ಗೊತ್ತಿರ್ಬೋದಾ?
ಹೌದಾ? ಯಾರದು? ಅವ್ರ ನಂಬರ್ ಇದ್ರೆ ಫೋನ್ ಮಾಡ್ಕೊಡ್ತೀಯಾ?
ಹ್ಮ್, ತಗೋ.
ಹಾ, ಅವ್ ಅದೇ ಸಿದ್ದುನೆ. ಆ ಅವನ ಆಗ್ಬೋದಾ ಅಣ್ಣ? ಹಾ ಅಣ್ಣ, ಹಾ ಸರಿ, ಇದೇ ನಂಬರಿಗೆ ಕಳಿಸ್ತೀರಾ? ಹಾ, thank you ಅಣ್ಣ. ಅವರು ಇದೇ ನಂಬರಿಗೆ ಅಡ್ರೆಸ್ ಕಳಿಸ್ತಾರಂತೆ. ನಾವು ಬೆಂಗಳೂರಿಗೆ ಹೋಗ್ಬೇಕು.
ಏನು ಬೆಂಗಳೂರ್ಗ? ಏನ್ ಆಟ ಆಡ್ತಾ ಇದ್ಯಾ ಅಮ್ಮು? ಮತ್ತೆ ಕಾಲೇಜು?
ಇವತ್ತು ಒಂದಿನ ನನ್ ಜೊತೆ ಬಾರ ಕಾವ್ಯ. ಸಿದ್ದುನ ಮೀಟ್ ಮಾಡಿ ಆ ಒಡವೆಗಳನ್ನ ತಗೊಳೋದು ತುಂಬಾ ಇಂಪಾರ್ಟೆಂಟ್. ಬಾರ ಕಾವ್ಯ.
ಸರಿ ಬಾ, ಆದ್ರೆ ಸಂಜೆ ಅಷ್ಟ್ರಲ್ಲಿ ಮನೆಗೆ ಹೋಗ್ಬೇಕು, ಸರಿನಾ?
ಹ್ಞೂ ಕಣೆ, ಅಷ್ಟಕ್ಕೂ ದೊಡ್ಡಬಳ್ಳಾಪುರದಿಂದ ಬೆಂಗಳೂರು ಎಷ್ಟ್ ದೂರ ಇದೆ ಹೇಳು? ಬಾ, ವಾಪಸ್ ಬಂದ್ಬಿಡೋಣ.
ನಂದ, ನಂದ, ಏನಾಯ್ತು?
ಓ, ಏನಿಲ್ಲ.
ಇಲ್ಲ, ನೀನೇನೋ ಯೋಚನೆ ಮಾಡ್ತಿದ್ಯಾ? ನನ್ನ ಹತ್ರನೂ ಹೇಳಲ್ವಾ?
ಆ ಕತ್ತೆ ಬಡವನ್ಗೆ ಶ್ರೀಕಂಠು ಹೊಡೆದಿದ್ದಾನೆ ಹನುಮಂತಣ್ಣ.
ಯಾರು? ನಮ್ ವಲ್ಲಭಂಗ? ಯಾಕಂತೆ? ತುಂಬಾ ಏಟಾಗಿದ್ಯಾ?
ಹಾ.
ಛೇ, ಎಂತ ಮನುಷ್ಯ ಅವನು. ಇದ್ಯಾಕೋ ಆಗೋಯ್ತು. ನಮ್ಮ ವಲ್ಲಭ ಹೇಗಿದ್ದಾನೆ? ಆ ಶ್ರೀಕಂಠನ ಸುಮ್ಮನೆ ಬಿಡಬಾರ್ದು ನಂದ. ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ಅವನ ಮೇಲೆ. ಕ್ಕಿಂತ ಮುಖ್ಯವಾಗಿ ನಮ್ಮ ವಲ್ಲಭನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ಯಾ?
ನಾನು ಯಾಕೆ ಕರ್ಕೊಂಡು ಹೋಗ್ಲಿ ಅವನು?
ಏನು ಹೀಗೆ ಮಾತಾಡ್ತಿದ್ಯಾ? ಅವನು ನೀ ತಾನೇ ಮುತುವರ್ಜಿಯಿಂದ ಅವನ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು.
ಹ, ಮಗ ನನ್ನನ್ನು ಕೇಳಿ ಆ ಮನೆ ಹುಡುಗಿನ ಪ್ರೀತಿಸಿ ಮದುವೆ ಆದ್ನ. ಸಾಲದಕ್ಕೆ ನನ್ನ ಮೇಲೆ ಕೂಗಾಡಿದಾನೆ. ಹೀಗೆಲ್ಲ ಇರ್ಬೇಕಾದ್ರೆ ನಾನು ಆರೈಕೆ ಮಾಡೋಕ್ಕಾಗತ್ತ ಅವನಿಗೆ?
ಏನೋ ಮನಸ್ತಾಪ ಬಂದ ಕೂಡಲೇ ಕಳ್ಸಿ ಹೋಗೋದಿಕ್ಕೆ ಅಪ್ಪ ಅಮ್ಮ ಅನ್ನೋ ನಂಟು ಬಳ್ಳಿ ಥರ ಅಲ್ಲ ಕಣೋ, ಬೇರದು. ಮರ ಎಷ್ಟೇ ಎತ್ತರಕ್ಕೆ ಬೆಳೀಲಿ, ಎಷ್ಟೇ ಎಲೆ ಚಿಗುರಲಿ, ಎಷ್ಟೇ ಇರಲಿ, ಬೇರು ಅನ್ನೋದು ಮರನ ಭದ್ರವಾಗಿ ಇರುತ್ತೆ. ತಂದೆ ತಾಯಿಯ ಮಕ್ಕಳನ್ನ ಬಿಟ್ಕೊಡೋದಿಲ್ಲ ನಂದ. ಅದಕ್ಕೆ ಅಲ್ವಾ ನಂದ, ವಲ್ಲಭನ ಅಷ್ಟೆಲ್ಲ ಸಿಟ್ಟಿದ್ರು ನೀನು ಅವನ ಬಗ್ಗೆನೇ ಯೋಚಿಸ್ತಾ ಕೂತಿರೋದು.
ಹಾಗೇನಿಲ್ಲ.
ಹಾಗೇನಿಲ್ಲ ಅಂತ ಕೈ ತೋ ಮಾತು ನಿನ್ನ ಬಾಯಿಂದ ಬರ್ಬೋದು ನಂದ, ಆದ್ರೆ ನೀನು ನಿನ್ನ ಕುಟುಂಬಕ್ಕೆ ಎಷ್ಟು ಕಷ್ಟಪಟ್ಟಿದ್ಯಾ ಅಂತ ನಂಗೆ ಗೊತ್ತು. ಅವ್ರನ್ನೆಲ್ಲ ಹಾಗೆ ಬಿಟ್ಕೊಡ್ತೀಯ ಅನ್ನೋದು ಸುಳ್ಳು. ನಾನು ನಿನ್ನನ್ನು ನಿನ್ನೆ ಮೊನ್ನೆಯಿಂದ ನೋಡ್ತಿಲ್ಲ ನಂದ. ನಿನ್ನ ಮನಸ್ಸಿನಲ್ಲಿ ಯಾರಿಗೆ ಏನು ಸ್ಥಾನ ಕೊಟ್ಟಿದ್ಯಾ ಅಂತ ನನಗೆ ಗೊತ್ತಾಗೈತೆ. ನೀನೇನೇ ಹೇಳು, ನಮ್ಮ ವಲ್ಲಭ ಒಡವೆ ಕದ್ದಿದ್ದಾನೆ ಅಂದರೆ ನನ್ನ ಕೈಲಿ ನಂಬೋದಕ್ಕಾಗೋದಿಲ್ಲ. ಒಂದ್ಸತಿ ನೀನು ಅವನ ಜೊತೆ ಕೂತು ಮಾತಾಡಿದ್ರೆ ಅವನ ಮನಸ್ಸಿನಲ್ಲಿ ಏನಿತ್ತು, ಈಗೇನಿದೆ ಅನ್ನೋದು ನಿನಗೂ ಗೊತ್ತಾಗತ್ತೆ. ಇಷ್ಟೆಲ್ಲ ಆದ್ಮೇಲೂ ಅಪ್ಪ ನನ್ನ ಹತ್ರ ಕೂತು ಮಾತಾಡಿದ್ರಲ್ಲ ಅನ್ನೋ ಸಮಾಧಾನ ಅವನಿಗೆ ಸಿಗುತ್ತೆ. ಎಲ್ಲ ಸರಿ ಹೋಗುತ್ತೆ. ಆದಷ್ಟು ಬೇಗ ಕೆಲಸ ಮಾಡು, ಅವನ ಜೊತೆ ಮಾತಾಡು.
ಅದು ಮಾತ್ರ ಸಾಧ್ಯ ಇಲ್ಲ ಹನುಮಂತಣ್ಣ. ಆ ಅಯೋಗ್ಯನ ಜೊತೆ ನಾನು ಯಾವತ್ತೂ ಮಾತಾಡೋದಿಲ್ಲ.
ತಗೊಳ್ಳಿ, ಆ ಟೇಬಲ್ ಕೊಟ್ಬಿಡಿ.
ಮೀನಾ, ಒಂದಷ್ಟು ದಿನ ಆಫೀಸ್ಗೆ ರಜಾ ತಗೋಬೇಕು ಅಂತ ಅನ್ಕೊಂಡಿದ್ದೀನಿ ಮೀನಾ. ಸಾಕಾಗೋಗಿದೆ. ಇಲ್ಲಿ ನೋಡಿದ್ರೆ ಕೆಲ್ಸಗಳೇ ಮುಗಿತೇ ಇಲ್ಲ. ನೋಡಿದ್ರೆ ಮನೇಲಿ ನಮ್ಮ ಯಜಮಾನ್ರು ಅವಾಗ ಅವಾಗ ಹುಷಾರ್ ಇದಾರೆ. ಮದ್ವೆ ಬೇರೆ ಮಾಡ್ಬೇಕು ಈ ವರ್ಷ.
ಆಂಟಿ, ನಿಮಗೆ ಯಾರೋ ಹುಡ್ಗ ನೋಡಕ್ ಬರ್ತಾರೆ ಅಂತ ಹೇಳ್ತಿದ್ರಲ್ಲ, ಆ ಸಂಬಂಧ ಓಕೆ ಆಯ್ತಾ?
ಇಲ್ಲ ಮೀನಾ, ಯಾಕೋ ಹುಡುಗನ್ ನೋಡಿದ್ರೆ ಒಳ್ಳೆ ಅಭಿಪ್ರಾಯಗಳೇ ಬರ್ತಿಲ್ಲ. ಜೊತೆಗೆ ಯಾವ ಸಂಬಂಧನೂ ಕೂಡ ಬರ್ತಾನೆ ಇಲ್ಲ.
ಹೌದಾ ಆಂಟಿ? ಹಾಗಾದ್ರೆ ನೀವು ನಿಮ್ ಮಗಳಿಗೆ ಯಾವ ತರ ಹುಡುಕ್ತಿದ್ದೀರಾ ಅಂತ ಕೇಳ್ಬೋದು?
ಅಯ್ಯಯ್ಯೋ, ಅತಿ ಹೆಚ್ಚು ಡಿಮ್ಯಾಂಡ್ ಏನಿಲ್ಲ ಮೀನಾ. ಒಳ್ಳೆ ಗುಣವಂತ ಆಗಿದ್ರೆ ಸಾಕು. ಮದ್ವೆ ಆದ್ಮೇಲೆ ನನ್ ಮಗಳನ್ನ ಅವ್ರ ಕುಟುಂಬದ ಮಗಳ ತರ ನೋಡ್ಕೊಂಡ್ರೆ ಸಾಕು.
ಹೌದು, ನೀನ್ ಯಾಕೆ ಕೇಳ್ದೆ? ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ಹೇಳು ಮೀನಾ.
ಆಂಟಿ, ನಿಮ್ಗೆ ಓಕೆ ಅಂದ್ರೆ ನಮ್ ಬಾಬು ಹುಡುಕ್ತಾ ಇದೀವಿ, ಒಂದ್ಸಲ ನೀವ್ ಅವ್ರನ್ನ ನೋಡ್ಬೋದಾ? ತುಂಬಾ ಒಳ್ಳೆ ಹುಡ್ಗ, ಯಾವ ಕೆಟ್ಟ ಚಟನೂ ನೀವ್ ಆಗ್ಲೇ ಒಳ್ಳೆ ಗುಣವಂತ. ಆದ್ರೆ ಎಲ್ಲೂ ಹುಡ್ಗಿ ಸೆಟ್ ಆಗ್ತಾ ಇಲ್ಲ. ನಮ್ದು ಒಂದು ಪ್ರಾವಿಷನ್ ಸ್ಟೋರ್ ಇದೆ, ಸ್ವಂತ ಮನೆ ಇದೆ. ಓಕೆ ಅಂದ್ರೆ ಹೆಣ್ಣು ನೋಡಕ್ ಈಗ ನನ್ ಮೈದ್ನನು ಮದ್ವೆ ಆಗ್ಬಿಟ್ಟಿದೆ.
ಸರಿ, ನೀನ್ ಇಷ್ಟೇ ಹೇಳ್ತಿದ್ಯಾ ಅಂದ್ಮೇಲೆ ಹುಡ್ಗ ಒಳ್ಳೆಯವನೇ ಆಗಿರ್ತಾನೆ, ಚೆನ್ನಾಗೇ ಇರ್ತಾನೆ. ನಾವೊಂದ್ಸಲ ಅವನು ನೋಡೋದ್ರಲ್ಲಿ ತಪ್ಪೇನೂ ಇಲ್ಲ. ಯಾವ್ದಕ್ಕೂ ನಾನೊಂದ್ಸಲ ಮನೆಗೆ ಹೋಗಿ ನಮ್ಮ ಯಜಮಾನ್ರ ಹತ್ರ ಮತ್ತೆ ಮಗಳ ಹತ್ರ ಮಾತಾಡ್ತೀನಿ. ನಿಮ್ ಮನೆಗೆ ಹೋಗಿ ಎಲ್ರ ಹತ್ರ ಮಾತಾಡು. ಆಮೇಲೆ ನೀವೆಲ್ಲ ಹುಡ್ಗಿ ನೋಡೋದಿಕ್ಕೆ ನಾ ಮನೆಗ್ ಬನ್ನಿ, ಓಕೆನಾ?
ಸರಿ aunty, thank you so much aunty. ಆಮೇಲೆ ನನಗೆ ಹೇಳಿರೋ ವಿಷಯನೆಲ್ಲ ನಿಮ್ಮ ಮನೆಯವ್ರಿಗೆ ಕರೆಕ್ಟಾಗಿ ತಿಳಿಸಿ ಆಯ್ತಾ? ಯಾಕೆ ಅಂದ್ರೆ ಮತ್ತೆ ನಾವ್ ಹೆಣ್ಣು ನೋಡಕ್ ಬಂದಾಗ ಇದೇ ಕಾರಣಕ್ಕೆ ಸಂಬಂಧ ಸೆಟ್ ಆಗ್ಲಿಲ್ಲ ಅಂದ್ರೆ ನಮ್ಮ ಮನೆಯವ್ರಿಗೆಲ್ಲ ಬೇಜಾರಾಗ್ಬಿಡುತ್ತೆ.
ಅಯ್ಯೋ, ನಾನ್ ಹೇಳುದ ಈಗ್ಲೇ ಹೋಗಿ ನನ್ ಗಂಡನ ಹತ್ರ ಮಾತಾಡ್ತೀನಿ ಅಂತ. ನನಗಂತೂ ಈ ವಿಷಯದ ಬಗ್ಗೆ ಯಾವ ಅಡ್ಡಿ ಆತಂಕನೂ ಇಲ್ಲ. ನನ್ ಗಂಡನು ಹಾಗೆ ಯೋಚಿಸ್ತಾರೆ. ಬಟ್ ನೀನ್ ಹೇಳ್ದಾಗೆ ಈ ವಿಷಯನ ಅವ್ರ ಕಿವಿಗೆ ಹಾಕೋದು ಉತ್ತಮ. Don't worry, ನನ್ ಮನೆಗೆ ಹೋಗಿ ಅವ್ರ ಹತ್ರ ಮಾತಾಡಿ ನಿನಗ್ ಫೋನ್ ಮಾಡ್ತೀನಿ.
ಸೂಪರ್ ಆಂಟಿ, ಇದೊಂದು ಫೈಲ್ನ ಕಂಪ್ಲೀಟ್ ಮಾಡಿ.
ರೀ, ಬುದ್ಧಿ ಇಲ್ವೇನ್ರಿ ನಿಮ್ಗೆ? ಕಣ್ ಕಾಣ್ಸಲ್ವಾ? ತಲೆ ಎಲ್ಲಿ ಮಾಡ್ತಾ ಇದ್ದೀರಾ? ನೋಡಿ, ನನ್ ಪ್ರಾಜೆಕ್ಟ್ ಫೈಲ್ ಎಲ್ಲ ಚೆಲ್ಲಬಿಲಿ ಮಾಡ್ಬಿಟ್ರಿ. ಛೇ!
ಸಾರಿ ರೀ, ಸಾರಿ ರೀ.
ಮಾಡೋದೆಲ್ಲ ಮಾಡಿ ಸಾರಿ ಅಂತೆ.
Good morning all of you. Dear students, ನಿಮ್ಮ ಪ್ರಾಜೆಕ್ಟ್ ಸಬ್ಮಿಟ್ ಮಾಡೋದಕ್ಕೆ today is the last date.
May come in, sir?
Yes, coming. But why you late? ಇವತ್ತು ನಿಮ್ಮ ಪ್ರಾಜೆಕ್ಟ್ ಅನ್ನ ಸಬ್ಮಿಟ್ ಮಾಡ್ಬೇಕಾಗಿತ್ತಲ್ವಾ?
Sorry for the delay. This is my presentation.
ಏನ್ ಬರ್ದಿದ್ದೀರಾ? Okay, explain the project.
Okay, sir. Good morning, everyone. Today I'm here to explain you about accountancy. Four types of accountancy. So first one is commission accountancy, second one is financial accountancy, and the third one is earning to live a session Oru Manushyam, and the third one is Krishna cured his illness, and the fourth one is experience in the school and with moral. Uh, so next one is
What happen?
Sir, ಅದು
ಅಯ್ಯೋ ದೇವ್ರೆ, ಮೇನ್ ಪೇಪರೇ ಮಿಸ್ ಆಗ್ಬಿಟ್ಟಿದ್ಯಲ್ವಾ?
ನೀವು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿಲ್ವಾ ರಕ್ಷಾ?
ಮಾಡಿದ್ದೀನಿ ಸರ್, ಅದು ಒಂದ್ ಪೇಪರ್ ಮಿಸ್ ಆಗೋಗಿದೆ.
ಅದೊಂದು ಪೇಪರ್ ಹೇಗ್ ಮಿಸ್ ಆಗುತ್ತೆ Raksha? How irresponsible you are. ಸ್ವಲ್ಪ ಜವಾಬ್ದಾರಿ ಇಲ್ಲ. ನೀವು ಪ್ರಾಜೆಕ್ಟ್ ಅನ್ನ ಕಂಪ್ಲೀಟ್ ಮಾಡಿಲ್ಲ ಅಂತ ಹೇಳಿ.
ಇಲ್ಲ sir, on my way to class ಒಂದು ಪೇಪರ್ ಮಿಸ್ ಆಗೋಗಿದೆ. ನಾನು ಇವಾಗ ಫೈವ್ ಮಿನಿಟ್ಸ್ ಕೊಟ್ಟರೆ ತಗೊಂಡು ಬರ್ತೀನಿ sir.
Okay, go go fast.
Thank you sir.
ಅಯ್ಯೋ, ಎಲ್ಲೋಯ್ತು? ಯಾರು ಎತ್ಕೊಂಡ್ಬಿಟ್ರ ಹೇಗೆ? ಇವಾಗ ಸರ್ ಕೈಯಿಂದ ಚೆನ್ನಾಗಿ ಬೈಸ್ಕೋತೀನಿ.
ರೀ ತಗೊಳ್ಳಿ. ನಿಮ್ ಫೈಲ್ ಹಾರ್ ಬಿದ್ದಾಗ ಈ ಪೇಪರ್ ಬಂದು ಈ ಮರಕ್ ಸಿಗಾಕೋಬಿಟ್ಟಿತ್ತು. ಓ, ಇದನ್ನೇ ಹುಡ್ಕೊಂಬಂದ್ರ? ಹಂಗಾದ್ರೆ ನಿಮಗ್ ಪ್ರೆಸೆಂಟೇಶನ್ ಕೊಡಕ್ ಆಗಿರಲ್ಲ ಅಲ್ವಾ? ಏನ್ರಿ ಹಾಗ್ ನೋಡ್ತಿದ್ದೀರಾ? ಹೋ, ಈಗ ಇದಕ್ಕೂ ನಾನೇ ಕಾರಣ ಅಂತ ಬೈತೀರಾ ಅಲ್ವಾ? ಸರಿ, ಸಮಾಧಾನ ಆಗೋದಾದ್ರೆ ಬೈದ್ಬಿಡಿ, ಸ್ಟಾರ್ಟ್ ಮಾಡಿ.
ಆಕ್ಚುಲಿ ಆಗ ನಿಮ್ ತಪ್ಪು ಮಾತ್ರ ಇರ್ಲಿಲ್ಲ. ನಾನು ಅರ್ಜೆಂಟ್ ಅಲ್ಲಿ ಬರ್ತಾ ಇದ್ನಾ, ನಿಮ್ಮನ್ನ ನೋಡ್ದೆ ಡ್ಯಾಶ್ ಹೊಡ್ದೆ, ಅದ್ರ ಮೇಲೆ ಚೆನ್ನಾಗಿ ಬೈದ್ ಬಿಟ್ಟೆ. ಆದ್ರೆ ನೀವು ಮಾತ್ರ
ಈ ಪೇಪರ್ಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ನನಗೆ ತಂದು ಕೊಡ್ತಾ ಇದ್ದೀರಾ. Once again thank you so much friends.
Just
Ammu, ಈ ಕಡೆ ಅನ್ಸುತ್ತೆ.
ಇದು ಆ ಅಡ್ಡಲ್ಲಿ ಏನಂತ ಇದೆ ಮನೆ ಹೆಸರು?
ರಾಜ ನರಸಿಂಹ ನಿಲಯ ಅಂತ ಇದೆ.
ಹೌದಾ? ಏ ಇಲ್ಲೇ ಇದೆಯಲ್ಲ. Sir, madam, sir.
ಯಾರ್ ಬೇಕಿತ್ತು?
Sir Siddu
ಸಿದ್ದುನಾ? ಅವ್ನು ನಿಮ್ಗೇನ ಬೇಕು?
ನನ್ನ ಫ್ರೆಂಡು ಸರ್. ನಾನು ನಿಮ್ಮ ಮನೇಲೆ ಅಲ್ವಾ ಬಾಡಿಗೆಗೆ?
ನೋಡೋಕೆ ಒಳ್ಳೆ ಮನೆ ಹೆಣ್ಮಕ್ಳ ಹತ್ರ ಕಾಣಿಸ್ತಾ ಇದೀರಾ. ಆ ಪೊರ್ಕಿ ನಿಮ್ ಫ್ರೆಂಡಾ?
ಅದು ಅವನ ಅಮ್ಮ ಇರ್ಲಿಲ್ವಲ್ಲ ಸರ್, ಅವಾಗ ಹಾಸ್ಪಿಟಲ್ ಪರಿಚಯ ಆದ ಒಂದ್ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಿತ್ತು ಸರ್. ಅವನ್ ಮೇಲಿದಾನ?
ಏನು ಅಮ್ಮನಾ? ಯಾರು ಆ ಸಿದ್ದುಗ?
ಆ, ಹೌದು, ಅವ್ರ ಅಮ್ಮ ಹುಷಾರಿಲ್ದೆ ಹಾಸ್ಪಿಟಲ್ ಸೇರಿದ್ರಲ್ವಾ, ಮತ್ತೆ ಮೊನ್ನೆ ತೀರೋದ್ರಲ್ವಾ ಸರ್.
ಏನಮ್ಮ, ಯಾವ ಸಿದ್ದು ಹುಡ್ಕೊಂಡ್ ಬಂದಿದ್ಯಾ ನೀನು? ನಮ್ಮ ಮನೇಲಿ ಬಾಡಿಗೆ ಇದ್ದ ಸಿದ್ದುಗೆ ಯಾವ ಅಪ್ಪ ಅಮ್ಮನೂ ಇರ್ಲಿಲ್ಲ.
ಅಮ್ಮ ಇದ್ರು ಸರ್. ಒಂದ್ ನಿಮಿಷ ಇರಿ ಕಾವ್ಯ, ಸಿದ್ದು ಫೋಟೋ ತೋರ್ಸು ಒಂದ್ ನಿಮಿಷ. ಸರ್, ನೀವು ಈ ಸಿದ್ದು ಬಗ್ಗೆನೇ ಹೇಳ್ತಿರೋದಲ್ವಾ?
ಹ್ಞೂ, ಇವನೇ ಶುದ್ಧ ಪೊರ್ಕಿ ಇವನು. ಎಲ್ಲೆಲ್ಲೋ ಸುತ್ತಾಡ್ತಾ ಇದ್ದ, ಯಾವಾಗ ಯಾವಾಗೋ ಬರ್ತಾ ಇದ್ದ, ಬಾಡಿಗೆನೂ ಕೊಡ್ತಾ ಇರ್ಲಿಲ್ಲ. ಬಾಡಿಗೆ ಕೊಡದೆ ಎಷ್ಟು ದಿನ ಸತಾಯಿಸಿದಾನೆ ಗೊತ್ತಾ? ಅವನ್ಗೂ ನಮ್ಗೂ ದಿನಾಲೂ ಜಗಳ. ಮೊನ್ನೆ ಬಾಡಿಗೆ ಮನೆ ಖಾಲಿ ಮಾಡಿ ದುಬೈಗೆ ಹೋಗ್ತೀನಿ ಅಂತ ಹೋದ.
ಏನು, ದುಬೈಗಾ?
ಹೌದಮ್ಮ.